ಸುದಿನ ಆ, ತಾಯಿ ಕೆಂಚಾಂಬ ತಾಯಿಯ ಒಂದು ಜಾತ್ರಾ ಮಹೋತ್ಸವ ಇವತ್ತು ಆ, ನಮ್ಮ ಕೆಂಚಮ್ಮನ ಹೊಸಕೋಟೆಯಲ್ಲಿ ಜರುಗಿದೆ. ಅದ್ಭುತವಾಗಿ ಆ, ಮಾಡಿದೆ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಆ, ಮತ್ತೆ ನಮ್ಮ ತಾಲೂಕು ಆ, ದಂಡಾಧಿಕಾರಿಗಳು, ತಹಶೀಲ್ದಾರ್ ಅವರು, ಮತ್ತೆ ಅದ್ಭುತವಾಗಿ ಎಲ್ಲ ರೀತಿಯ ವ್ಯವಸ್ಥೆನ ಮಾಡಿದ್ದಾರೆ. ಸಾಗರೋಪಾದಿಯಲ್ಲಿ ಆ, ಭಕ್ತರು ಬಂದು ದರ್ಶನವನ್ನು ಪಡ್ಕೊಂಡಿದ್ದಾರೆ. ಖಂಡಿತವಾಗಿಯೂ ನಾನು ಮನವಿಯನ್ನು ಮಾಡ್ತೀನಿ, ಇವತ್ತು ಜಾತ್ರೆ ಇರ್ಬೋದು, ವರ್ಷ ಪೂರ್ತಿ ತಾಯಿಯ ದರ್ಶನ ಮಾಡಿ. ಯಾಕಂತ ಹೇಳಿದ್ರೆ ಆ ತಾಯಿಯಲ್ಲಿರುವಂತಹ ಶಕ್ತಿ ಆ ತಾ ಅದನ್ನ ಅನುಭವಿಸಿದವ್ರಿಗೆ ಆ ಶಕ್ತಿ ಬಗ್ಗೆ ಗೊತ್ತು. ಯಾಕಂದ್ರೆ ಆ ಶಕ್ತಿಯಲ್ಲಿ ಅನುಭವಿಸಿರೋನು ನಾನು ಸಹ ಒಬ್ಬ. ಹಾಗಾಗಿ ಆ ಒಂದು ಏನಂತ ಹೇಳ್ತಾರಲ್ಲ, ಆ ಅನುಭವ, ಆ- ಆ ತಾಯಿಯ ಪವಾಡ ನಮಗೆ ಗೊತ್ತಿರ್ತದೆ. ಹಾಗಾಗಿ ಮನವಿ ಮಾಡ್ತೀನಿ, ದಯಮಾಡಿ ಒಂದು ಬಾರಿ ಬಂದು ಕೆಂಚಮ್ಮ ತಾಯಿಯ ದರ್ಶನವನ್ನ ಮಾಡಿ. ನಾನು ಸಹ ಆ, ಆ, ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ರೈತರು ಮತ್ತೆ ಬೆಳೆಗಾರರು ಸಮೃದ್ಧಿ ಆಗಲಿ ಅಂತ ನಾನು ತಾಯಿಯ ಪ್ರಾರ್ಥನೆಯನ್ನ ಮಾಡಿದ್ದೀನಿ. ಆ ತಾಯಿ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ ಅಂತ ನಾವು ಭಾವಿಸ್ತಾ ಆ, ಮತ್ತೊಮ್ಮೆ ಮತ್ ಮನವಿಯನ್ನ ಮಾಡ್ತೀನಿ, ಒಂದು ಬಾರಿ ತಾಯಿಯ ಕೆಂಚಾಂಬ ತಾಯಿಯ ಭೇಟಿ ಮಾಡಿ ಆ ಒಂದು ದರ್ಶನವನ್ನ ಪಡೀರಿ. ಆ ಒಂದು ಅನುಭವ ಮುಂದಿನ ದಿನದಲ್ಲಿ ನೀವೇ ನೋಡಿ.
ಆಲೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಕೆಂಚಾಂಬ ಜಾತ್ರಾ ಮಹೋತ್ಸವ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಈ ಬಾರಿ ಮಳೆನೂ ಕೂಡ ಒಂದು ರೀತಿ ಉತ್ತಮವಾಗಿ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು. ಈ ಭಾಗದ ರೈತರು, ಸಾರ್ವಜನಿಕರು ನೆಮ್ಮದಿಯಿಂದ ಇರಬೇಕು, ಅದೇ ನಮ್ಮೆಲ್ಲರ ಇಚ್ಛೆ. ತಾಯಿ ಆಶೀರ್ವಾದದಿಂದ ಈ ಭಾಗದ ರೈತರು, ಸಾರ್ವಜನಿಕರು ನೆಮ್ಮದಿಯಾಗಿರ್ಬೇಕು, ಉತ್ತಮವಾದ ಮಳೆ ಆಗ್ಬೇಕು, ರೈತರಿಗೆ ಉತ್ತಮವಾದ ಬೆಳೆ ಆಗ್ಬೇಕು. ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೀವಿ. ಎಲ್ಲ ಕುಟುಂಬಗಳು ಕೂಡ ಆ ಭಗವಂತ ಸುಖ ಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಕ್ಷೇತ್ರದ ಇನ್ನು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೀನಿ. ಆ ಶಕ್ತಿಯನ್ನು ಕೊಡು ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಈಗ ಇಂಡಿಯಾ ಪಾಕಿಸ್ತಾನ ಏನು ಉಗ್ರಗಳನ್ನ ಉಗ್ರ ಉಗ್ರಗಾಮಿಗಳನ್ನ ಒಟ್ಟಡಗಿಸ್ಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರು ಏನು ಒಂದು ಕ್ರಮನ ತಗೊಂಡಿದ್ದಾರೆ, ಅದೆಲ್ಲರಿಗೂ ಕೂಡ ಇಡೀ ದೇಶದಿಂದ ಎಲ್ಲರೂ ಕೂಡ ಅವರ ಬೆಂಬಲವಾಗಿ ನಿಂತಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನರೇಂದ್ರ ಮೋದಿ ಅವ್ರಿಗಿರ್ಬೋದು, ಈ ದೇಶದ ಸೈನಿಕರಿಗೆ ಶಕ್ತಿಯನ್ನ ಕೊಡಬೇಕು. ಏನು ನಮ್ಮ ದೇಶದ್ರೋಹಿ ರಾಷ್ಟ್ರ ಆದಂಥ ಪಾಕಿಸ್ತಾನದ ಸದ್ದು ಬಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನರೇಂದ್ರ ಮೋದಿ ಅವ್ರಿಗಿರ್ಬೋದು, ನಮ್ಮ ದೇಶದ ರಕ್ಷಣಾ ಸಚಿವರಿಗಿರ್ಬೋದು, ನಮ್ಮ ದೇಶದ.
ವಾಗಿ ವರ್ಷ ವರ್ಷ ಏನು ಶ್ರೀ ಕೆಂಚಮ್ಮನವರ ತಾಯಿ ನಮ್ಮ ನಾಡು ದೇವತೆಯ ಒಂದು ಅದ್ದೂರಿ ಸುಗ್ಗಿ ದೊಡ್ಡ ಜಾತ್ರಾ ಮಹೋತ್ಸವ ನಲವತ್ತೆಂಟು ಹಳ್ಳಿಗಳು ಸೇರಿ ಇವತ್ತೆಲ್ಲ ಭಕ್ತಾದಿಗಳಾಗ್ಬೋದು, ಎಲ್ಲ ಸೇವಾರ್ಥಕರಾಗ್ಬೋದು, ಪ್ರತಿಯೊಬ್ಬರು ಸೇರಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಅದ್ದೂರಿಯಾಗಿ ನಡೆಸ್ತಾರೆ. ವರ್ಷ ವರ್ಷ ಬರೋಕ್ಕೆ ಅವಕಾಶ ಆಗ್ತಿರಲಿಲ್ಲ ನನಗೆ. ಏನಾದ್ರು ಕಾರ್ಯ ಕಾರ್ಯಕ್ರಮ ನಿಮಿತ್ತ ಬರಕ್ಕೆ ಬರೋಕ್ಕಾಗ್ತಿರಲಿಲ್ಲ. ಈ ವರ್ಷ ಬಂದಿದ್ದೀನಿ, ಭಾಳ ಸಂತೋಷ ಆಗ್ತಿದೆ. ತಾಯಿ ದರ್ಶನ ಮಾಡಿದೆ. ತಾಯಿಲಿ ಈ ಒಂದು ಈ ಭಾಗದ ಜನತೆಗೆ, ಈ ಭಾಗದ ನಮ್ಮ ರೈತರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ಮುಖ್ಯವಾಗಿ ಕೇಳ್ಕೊಂಡೆ. ನಮ್ಮ ಕಾಲು ಕಾಲಕ್ಕೆ ಮಳೆ ಆಗಬೇಕು, ಕಾಲು ಕಾಲಕ್ಕೆ ಬೆಳೆ ಆಗಬೇಕು. ನಮ್ಮ ರೈತರಿಗೆ ಇನ್ನೇನು ಹೆಚ್ಚಾಗಿ ಕೇಳೋಕ್ಕಾಗಲ್ಲ. ಇಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಕಾಣಬೇಕು ನಮ್ಮ ಜಿಲ್ಲೆ ಅನ್ನೋದು ನನ್ನ ಆಸೆ ಅಂತ ದೇವಿಲಿ ಪ್ರಾರ್ಥನೆ ಸಲ್ಲಿಸ್ತಾ, ನಮ್ಮ ಭಕ್ತಾದಿಗಳು ಹಾಗೂ ಸೇವಾರ್ಥಕರು ಅವರ ಮನವಿ ಭಾಳ ಒಂದು ಚಿಕ್ಕ ಮನವಿ ಇದೆ. ಅವರಿಗೆ ಒಂದು ಶೌಚಾಲಯ ಬೇಕು ಅಂತ ಸಾಕಷ್ಟು ಜನ ಕೇಳ್ಕೊಂಡಿದ್ದಾರೆ. ಅದಕ್ಕೂ ಕೂಡ ಅದಕ್ಕೂ ಒಂದು ಸ್ನಾನ ಮನೆ, ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಪ್ರತ್ಯೇಕವಾಗಿ ಒಂದು ಶೌಚಾಲಯ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಅದಕ್ಕೊಂದು ಕಲ್ಪಿಸ್ಕೊಡ್ತೀವಿ, ಅದಕ್ಕೆ ಸಹ ಖಂಡಿತವಾಗ್ಲೂ ಸಹಕಾರ ಮಾಡ್ತೀವಿ ಅಂತ ದೇವಸ್ಥಾನದ ಆಡಳಿತ ಮಂಡಳಿಗೂ ಕೂಡ ಅದನ್ನ ಒಂದು ಆಶ್ವಾಸನೆ ಕೊಟ್ಟಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅದನ್ನ ಒಂದು.
ಗ್ರಾಮದಲ್ಲಿ ಶ್ರೀ ಕೆಂಚಾಂಬ ದೇವಿಯವರ ಇವತ್ತು ಜಾತ್ರೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಶ್ರೀ ಕೆಂಚಾಂಬ ದೇವಿಯವರು ಈ ಭಾಗದ ರೈತರಿಗೆ, ಕಾರ್ಮಿಕರಿಗೆ ಆಶೀರ್ವಾದ ಮಾಡಿದ್ದಾರೆ. ಒಳ್ಳೆ ಮಳೆ ಬೆಳೆ ಆಗಿದೆ. ಈ ದೇವಿಯ ಆಶೀರ್ವಾದಕ್ಕೆ ಎಲ್ಲ ಜನರು ಕೂಡ ಪಾತ್ರರಾಗಿದ್ದಾರೆ. ಈ ಒಂದು ಭಾಗವನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಜನಪ್ರತಿನಿಧಿಗಳ ನಮ್ಮೆಲ್ಲರೂ ಕೂಡ ಕರ್ತವ್ಯ ಇದೆ. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸ ಈ ಭಾಗದಲ್ಲಿ, ಈ ಜಾಗದಲ್ಲಿ ಆಗಿದೆ. ನಾನು ಹಿಂದೆ ಶಾಸಕನಾಗಿದ್ದಂಥ ಮೂರು ವರ್ಷದ ಹಿಂದೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿಸಿ ಅದು ಕಾಮಗಾರಿ ಆಗದೆ ಹಾಗೆ ಉಳಿದಿತ್ತು. ಈಗ ಅದು ಕಾಮಗಾರಿ ಆಗಿದೆ. ಅಭಿವೃದ್ಧಿಗೆ ಯಾವುದೇ ಥರದ ಪಕ್ಷಪಾತವಿಲ್ಲ. ತಾಯಿ ಆಶೀರ್ವಾದದೊಂದಿಗೆ ನಾವೆಲ್ಲ ಮಾಡ್ತಿದ್ದೀವಿ. ಎಲ್ಲ ಒಳ್ಳೆಯದಾಗಲಿ. ಇವತ್ತು ಈ ಒಂದು ಖುಷಿ ತಂದಿದ್ದೆ ಈ ಒಂದು ಕಾರ್ಯಕ್ರಮ. ಎಲ್ಲ ರೈತರಿಗೆ ಒಳ್ಳೆಯದಾಗಲಿ. ಆಡಳಿತ ತುಂಬ ಚೆನ್ನಾಗಿ ಈ ಒಂದು ವ್ಯವಸ್ಥೆಯನ್ನು.
ರಾತ್ರಿ ಎಲ್ಲ ಪೂಜೆ ಎಲ್ಲ ಆಗಿ ಬೆಳಗ್ಗೆ ಎದ್ದು ಜಾತ್ರೆ ಆಗುತ್ತೆ. ಕೆಂಚಮ್ಮ ದೇವಿ ಜಾತ್ರೆ ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಕೂಡ ಭಕ್ತರು ಕೂಡ ಸೇರ್ತಾರೆ. ನಲವತ್ತೆಂಟು ಹಳ್ಳಿ ಜನ ಅಂದರೆ ಇಡೀ ತಾಲೂಕಿನ ಜನ, ಬೇರೆ ಬೇರೆ ತಾಲೂಕಿಂದಲೂ ಜಿಲ್ಲೆಯಿಂದಲೂ ಕೂಡ ಈ ಒಂದು ದೇವಿ ಸನ್ನಿಧಾನಕ್ಕೆ ಬಂದು ಆ ತಾಯಿ ದರ್ಶನ ಮಾಡಿ ಒಳ್ಳೆಯದಾಗಲಿ ಅಂತ ಬಂದು ಹೋಗ್ತಾರೆ. ಕಾರಣ ಶಕ್ತಿ ದೇವತೆ ಹಾಸನಾಂಬ ಏನಿದೆ ಅದರ ಅಕ್ಕ ಅಂತ ಇದು ಕೂಡ ಹೇಳ್ತಾರೆ. ನವದುರ್ಗಗಳು ಇಲ್ಲಿ ಸ್ಥಾಪನೆ ಆಗಿದ್ದಾರೆ ಅಂತೇಳಿ ಕೂಡ ಬರ್ತದೆ. ಅದರಿಂದ ಒಂದು ಶಕ್ತಿ ದೇವತೆ ಎಲ್ಲ ಭಕ್ತರಿಗೂ ಒಳ್ಳೇದು ಮಾಡಲಿ, ರೈತರಿಗೆ ಒಳ್ಳೇದು ಮಾಡಲಿ, ಮಳೆ ಬೆಳೆ ಆಗಲಿ. ಮತ್ತು ನಮ್ಮ ದೇಶಕ್ಕೆ ಇವತ್ತು ಏನು ಗಂಡಾಂತರ ಬಂದಿದೆ ಪಾಕಿಸ್ತಾನದಿಂದ, ನಮ್ಮ ದೇಶದ ಸೈನಿಕರಿಗೆ ರಕ್ಷಣೆ ಮಾಡಲಿ, ಮೋದಿಯವರಿಗೂ ಕೂಡ ದೇಶ ಉಳಿಸುವಂಥ ಶಕ್ತಿಯನ್ನು ಕೊಡಲಿ ಆ ತಾಯಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ನಮ್ಮ ರೇವಣ್ಣರ ಮಗವರು ಕೂಡ ನಾನು ನೋಡಲೇಬೇಕು, ಬ ಬರ್ತೀನಿ ಅಂತ ಹೇಳಿ ಬಂದಿದ್ದರು. ಅವರು ಕೂಡ ದರ್ಶನ ಮಾಡಿದ್ದಾರೆ. ಅವರಿಗೆ ಭಾಳ ಸಂತೋಷ ಆಗಿದೆ ಅದನ್ನು ದರ್ಶನ ಮಾಡಿದ್ರಿಂದ. ಮುಂದೆ ವರ್ಷಕ್ಕೊಂದ್ಸರಿ ಹಿಂಗೆ ಜಾತ್ರೆಗೆ ಬಂದು ಹೋಗ್ತೀನಿ ಅನ್ನೋ ಭಾವನೆಯೂ ಕೂಡ ಅವ್ರಿಗೆ ವ್ಯಕ್ತ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಒಳ್ಳೇದು ಮಾಡಲಿ ಎಲ್ರಿಗೂ ಅಂತೇಳಿ ನಾನು.
ಆಲೂರು ನಾಡದೇವತೆಯಾದ ಕೆಂಚಂಬ ಆ, ತಾಯಿಯ ಜಾತ್ರೆ, ದೊಡ್ಡ ಜಾತ್ರೆಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಆ, ತಾವೆಲ್ಲರೂ ಬಂದಿದ್ದೀರಾ ಇಲ್ಲ ಜಾತ್ರೆಗೆ. ಆ, ನಮ್ಮ ಆಡಳಿತ, ತಾಲೂಕು ಆಡಳಿತ ವತಿಯಿಂದ ಮತ್ತು ಕಮಿಟಿಯ ಮೆಂಬರ್ಸಿಂದ ಒಳ್ಳೆ ವ್ಯವಸ್ಥೆ ಮಾಡಿದ್ದೀವಿ. ಜನರಿಗೆ ಬಂದು ಬೇಸಿಕ್ ಫೆಸಿಲಿಟೀಸ್ ಏನು ಬೇಕಿತ್ತು ಎಲ್ಲ ಮಾಡಿದ್ವಿ. ನಿನ್ನೆಯಿಂದ ನಮ್ಮ ತಾಲೂಕು ಆಡಳಿತ ಅಧಿಕಾರಿಗಳು ಡಿ ಪಿ ಮಧು ಆಗಲಿ, ಆರ್ I Govindaraj ಅವರಾಗಲಿ ಬೆಳಗ್ಗೆಯಿಂದ ಇಲ್ಲೇ ಇದ್ದು ಕೆಲಸ ಮಾಡಿದ್ದಾರೆ. ಹಾಗೂ ಈ ದೇವಿಯ ಇ- ಇತಿಹಾಸ ಎಷ್ಟೊಂದಿದೆ, ಎಂಟುನೂರು ವರ್ಷದಿಂದ ಇತಿಹಾಸ ಇದೆ. ಸೊ ದೇವಿಯ ಕೃಪೆ ನಮ್ಮೆಲ್ಲ ನಾಡಿನ ಜನರಿಗೆ, ನಮ್ಮ ದೇಶದ ಸೈನಿಕರಿಗೆ ಮತ್ತು ಎಲ್ಲ ಜನತೆಗೂ ಇರಲಿ ಅಂತ ಹಾರೈಸುತ್ತಾ, ತಾವು ಮಾಧ್ಯಮದವರಿಗೆ ರಿಕ್ವೆಸ್ಟ್ ಮಾಡ್ಕೊತೇನೆ, ದೇವಿಯ ಹೆಸರನ್ನು ಆದಷ್ಟು ಸ್ಪ್ರೆಡ್ ಮಾಡಿ, ದೇವಿಯ ಮಹಿಮೆಯನ್ನು ಸ- ಸಾರಿ ಪ್ರಾರ್ಥಿಸೋಣ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ.
ಶ್ರೀ ಕೆಂಚಾಂಬ ಜಾತ್ರಾ ದೊಡ್ಡ ಜಾತ್ರಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೂ ತುಂಬ ಸಹಸ್ರಾರು ಜನರು ಬೆಳಿಗ್ಗೆ ಬರಿಯಳಿ ಮೂಲಸ್ಥಾನದಿಂದ ಉತ್ಸವ ಮೂರ್ತಿ ಹಾಗೂ ದೇವಿಯ ಮುಖವಾಡ ಪಾದ ಪಾದಕ್ಕೆ ಮೆರವಣಿಗೆಯಲ್ಲಿ ಡೋಲು ಕುಣಿತ ಹಾಗೂ ಕೊಡಗು ಕುಣಿತ ಹಾಗೂ ಪುಟ್ಟರಾಜ್ ಅವರ ತಂಡದಿಂದ ಒಂದು ಕೊಡವ ಕುಣಿತ ಹಾಗೂ ಮತ್ತು ಚಂಡಿಕಾ ಕೇರಳದ ವಾದ್ಯ ಹಾಗೂ ಮಂಗಳ ವಾದ್ಯ ಮತ್ತು ಗ್ರಾಮೀಣ ಪ್ರದೇಶದ ಚಕ್ರವಾದ್ಯ, ಇಷ್ಟು ವಾದ್ಯಗೋಷ್ಠಿಗಳೊಂದಿಗೆ ಒಂದು ನಮ್ಮ ಸ್ವಾಗತ ಬಂದು ಹಾಗೂ ಇವಾಗ ದೇವಿ ದರ್ಶನ ಸುಮಾರು ಒಂದು ಮುಕ್ಕಾಲರಿಂದ ಮಹಾಮಂಗಳಾರತಿಯಾಗಿ ದೇವಿ ದರ್ಶನ ಆಗಿರ್ತದೆ ಆಗ್ತಾ ಇರುತ್ತೆ. ಸಹಸ್ರಾರು ಜನರು ಬಂದು ಬಂದಿದ್ದಾರೆ. ಆ ಎಲ್ಲರೂ ಬಂದಂಥ ಜನಗಳಿಗೆಲ್ಲ ದೇವಿ ಕೃಪಾ ಕಟಾಕ್ಷವಾಗಲಿ ಅಂತ ಹಾರೈಸ್ತಾ ಮಾಧ್ಯಮ ಮಿತ್ರರಿಗೂ ಈ ಮುಖಾಂತರ ಜನರಿಗೆ ಸುದ್ದಿ ತಲುಪಿಸಿ ಇನ್ನು ಮುಂದೆ ಹೆಚ್ಚಿನದಾಗಿ ನಮ್ಮ ಇದು ಜನಗಳು ನಮ್ಮ ಜಾತ್ರೆಗೆ ಬಂದು ದೇವಿ ದರ್ಶನ ಆಗಲಿ ಅಂತ ದೇವಿನ ಕೇಳ್ತಾ.
ಸುಗ್ಗಿ ಮಹೋತ್ಸವವನ್ನ ಈ ಬಾರಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಸಪ್ತ ಮಾತೃಕೆಯಲ್ಲೊಬ್ಬರಾದ ಕೆಂಚಮ್ಮನವರ ಸುಗ್ಗಿ ಮಹೋತ್ಸವವನ್ನ ಕಾಡ್ಲೂರು ಗ್ರಾಮದಲ್ಲಿ ಸುಗ್ಗಿ ಸಾರಿನ ದಿನದಿಂದ ದೊಡ್ಡ ಜಾತ್ರೆಯ ತನಕ ನಡೀತಾ ಅದ್ದೂರಿಯಾಗಿ ನಡೀತದೆ. ಎಂಟು ದಿನಗಳ ಕಾಲ ಇಲ್ಲಿ ಅದ್ದೂರಿಯಾಗಿ ನಡೀತದೆ. ಇಲ್ಲಿ ಬಹಳ ಪುರಾತನ ಕಾಲದಿಂದ ಸಂಪ್ರದಾಯಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮವನ್ನ ಗ್ರಾಮದ ಎಲ್ಲರೂ ನಡೆಸ್ಕೊಂಡು ಬರ್ತಾ ಇರ್ತೀವಿ. ಈ ಬಾರಿ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಜನಸಾಮಾನ್ಯರ ಸಹಕಾರದಿಂದ ಗ್ರಾಮಸ್ಥರ ಎಲ್ಲ ಸಹಕಾರದಿಂದ ಅದ್ದೂರಿಯಾಗಿ ನಡೆದಿದೆ. ತಾಯಿ ಕೆಂಚಾಂಬಿಕೆ ಎಲ್ಲರಿಗೂ ಯಶಸ್ಸನ್ನ ಕೊಟ್ಟು ಕಾಪಾಡಲಿ, ಹಾಗೆ ದೇಶ ಮತ್ತು ಇಡೀ ಸಮಾಜಕ್ಕೆ ಒಳ್ಳೆಯದನ್ನ ಹರಸಿ ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಈ ಬಾರಿ ನಾವೆಲ್ಲರೂ ಕೇಳ್ಕೊಂಡಿದ್ವಿ. ಹಾಗೆ ಸಹಕಾರ ನೀಡಿದಂತ ಎಲ್ರಿಗೂ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಕೆಂಚಮ್ಮನಹೊಸಕೋಟೆ ಹೋಬಳಿ ಕಾಡ್ಲೂರು ಗ್ರಾಮದಲ್ಲಿ ಇವತ್ತಿನ ಇತಿಹಾಸದಲ್ಲ, ಪುರಾತನ ಪುಣ್ಯ ಕಾಲದಿಂದಲೂ ಈ ಸ್ಥಳದಲ್ಲಿ ರಕ್ತಾಭಿಸಾಸುರನ ಸಂಹಾರದ ಕಾಲದಿಂದಲೂ ಏಳು ತರದ ವಿಧದಲ್ಲಿ ಜಗನ್ಮಾತೆಯ ತಾಯಿ ನೆಲೆಗೊಂಡಂತೆ.
ಆದಿಶಕ್ತಿಯಾಗಿ, ಜಗನ್ಮಾತಾಯಿಯಾಗಿ, ಈಶ್ವರಿಯಾಗಿ, ಮೂಕಾಂಬಿಕೆಯಾಗಿ, ಚಾಮುಂಡೇಶ್ವರಿಯಾಗಿ, ದುರ್ಗಿಯಾಗಿ ಏಳು ಅವತಾರವನ್ನು ಈ ಲೋಕಕ್ಕೆ ಸಮರ್ಪಣೆಯನ್ನು ಮಾಡಿ ದುಷ್ಟ ಶಕ್ತಿಗಳಾದಂಥ ದುಷ್ಟ ರಾಕ್ಷಸರನ್ನ ಸಂಹಾರ ಮಾಡಿದ ಕಾರಣದಿಂದ ಈ ಸುಗ್ಗಿಯ ಉತ್ಸವವನ್ನು ಅಂದಿನಿಂದ ಸಾವಿರಾರು ವರ್ಷಗಳ ಹಿಂದಿನಿಂದಲೂ ನಡೆಸ್ಕೊಂಡು ಬಂದಿದ್ದಾರೆ. ಸಾರುವ ಪದ್ಧತಿ ಏನಪ್ಪಾ ಅಂದ್ರೆ ಶಾಂತಿಯುತವಾಗಿರ್ಬೇಕು. ಒಂದು ಗಿಡ ಮರ, ಒಂದು ಪ್ರಾಣಿ ಪಕ್ಷಿಗಳಿಗೂ ಸಹ ನೋವು ಆಗ್ಬಾರ್ದು. ಒಂದೊಂದು ಎಂಟು ಮಟ್ಟ ಎಂಟು ದಿನದ ಮಟ್ಟಿಗೆ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಆ, ಸಂಸ್ಕೃತಿಯ ಪದಾರ್ಥಗಳನ್ನ ಮಾಡಬಾರ್ದು.
ಕೆಂಚಮ್ಮನ ಹೊಸಕೋಟೆಯ ಕಾಡ್ಲೂರು ಗ್ರಾಮದಲ್ಲಿ ಏಳು ದಿನಗಳಿಂದ ಈ ಒಂದು ಸುಗ್ಗಿ ಉತ್ಸವವನ್ನು ನಾವು ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸುಗ್ಗಿ ಅನ್ನೋದೇ ಒಂದು ಸಂಭ್ರಮ. ಎಲ್ಲ ಮನೆ ಮಕ್ಕಳು, ಎಲ್ಲ ನೆಂಟರಿಷ್ಟರು ಬಂದ್ ಸೇರೋ ಅಂತ ಒಂದು ಹಬ್ಬ ಅಂತ ಅಂದ್ರೆ ಇದು ಸುಗ್ಗಿ. ಯಾವುದೇ ಹಬ್ಬದ ಹಬ್ಬದಲ್ಲೂ ಕೂಡ ಇಷ್ಟೊಂದು ಜನ ಈ ಊರಲ್ಲಿ ಸೇರೋದಿಲ್ಲ. ಎಲ್ಲ ಪ್ರತಿ ಪ್ರತಿ ಮನೆಗಳಲ್ಲೂ ಕೂಡ ಆ ಎಲ್ಲ ಹೆಣ್ಮಕ್ಳುಗಳು ಕೂಡ ಕೊಟ್ಟಂತ, ಇಲ್ಲಿಂದ ಹೊರಗಡೆ ಕೊಟ್ಟಂತ ಹೆಣ್ಮಕ್ಳುಗಳೆಲ್ಲ ಸೇರಿ ಬಂದು ಇಲ್ಲಿ ಒಂದು ಏಳು ದಿನ ಸಂಭ್ರಮದಿಂದ ಎಲ್ಲರೂ ಕೂಡ ನಾವು ಸೇರ್ಕೊಂಡು, ಈ ಎಲ್ಲ ರೈತರು, ರೈತ ವರ್ಗದವರು, ಎಲ್ಲ ನೆಂಟರಿಷ್ಟರು ಎಲ್ಲ ಸೇರ್ಕೊಂಡು ಸಂಭ್ರಮದಿಂದ ಈ ಒಂದು ತಾಯಿಯ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಒಂದು ಉತ್ಸವದಲ್ಲಿ ವಿಶೇಷ ಏನಪ್ಪಾ ಅಂತ ಅಂದ್ರೆ ಒಂದು ಕಳಸದ ಆರತಿ ಇರುತ್ತೆ. ಈ ಒಂದು ಕಳಸದ ಆರತಿ ಅಂದಾಗ ಈ ಒಂದು ಕೂಡಿಗೆ, ಕಾಡ್ಲೂರ್ ಕೂಡಿಗೆ ಮತ್ತೆ ಕಾಡ್ಲೂರ್ ಕೊಪ್ಪಲು ಇಲ್ಲಿ ಊರು. ಈ ಒಂದು ಹೆಣ್ಣು ಮಕ್ಕಳುಗಳು, ಮುತ್ತೈದೆಯರು ಮತ್ತೆ ಮಕ್ಕಳು ಎಲ್ಲರೂ ಒಂದು ಕಳಸವನ್ನ, ಕಳಸದ ಆರತಿಯನ್ನ ಪೂಜಿಸ್ಕೊಂಡು ಆ ಒಂದು ವಾದ್ಯ ವಾದ್ಯಗೋಷ್ಠಿಯ ಸಮೇತವಾಗಿ ಮೆರವಣಿಗೆ ಮೂಲಕ ಈ ಒಂದು ಸುಗ್ಗಿಕಟ್ಟೆಗೆ ಬಂದು ಈ ಸುಗ್ಗಿಕಟ್ಟೆಯ ಒಂದು ಏನ್ ಹಿಂದೆ ನಡ್ಕೊ ಬಂದಿದೆ ಆ ಒಂದು ಪದ್ಧತಿಯ ಪ್ರಕಾರ ಒಂದು ಮೂರು ಸುತ್ತು ಸುತ್ತಿ ಆ ಒಂದು ದೇವಿಗೆ ಕಳಸದ ಆರತಿಯನ್ನ ಎಲ್ಲ ಹೆಣ್ಮಕ್ಳುಗಳು ಕೂಡ, ನಮ್ಮ ಗ್ರಾಮದ ಹೆಣ್ಮಕ್ಳುಗಳು ಕೂಡ ಆ ಕಳಸದ ಆರತಿ ಮೂಲಕ ಭಕ್ತಿಯಿಂದ ಆ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಇದು ಪ್ರತಿ ವರ್ಷವೂ ಕೂಡ ನಡ್ಕೊಂಡ್ ಬರ್ತಾ ಇದೆ. ಮತ್ತೆ ಇಲ್ಲಿ ಈ ಒಂದು ಈ ಉತ್ಸವ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ನಮ್ಮ ಎಲ್ಲ ಗ್ರಾಮದ ಎಲ್ಲರೂ ಕೂಡ ಮತ್ತೆ ಅಕ್ಕಪಕ್ಕದ ಎಲ್ಲ ಗ್ರಾಮದ ಸಹಕಾರ ಬಹು ಮುಖ್ಯವಾಗಿರ್ತದೆ. ಯಾಕಪ್ಪ ಅಂತ ಅಂದ್ರೆ ಇಷ್ಟೊಂದು ವಿಜೃಂಭಣೆಯಿಂದ ನಲವತ್ತೆಂಟು ಹಳ್ಳಿಗಳಲ್ಲಿ ಇಷ್ಟೊಂದು ಚಂದವಾಗಿ ಸಂಭ್ರಮದಿಂದ ನಡೆಯುವಂತ ಸುಗ್ಗಿ ಅಂತಂದ್ರೆ ನಮ್ಮ ಕಾಡ್ಲೂರು ಸುಗ್ಗಿ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇವೆ. ನಮ್ಮ ಎಲ್ಲರ ಸಹಕಾರ, ನಮ್ಮ ಭಕ್ತಾದಿಗಳ ಸಹಕಾರದಿಂದ ಈ ತರ ನಡೀತಾ ಇದೆ. ನಮ್ಮ ಅಧ್ಯಕ್ಷರು ಕೂಡ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಪದಾಧಿಕಾರಿಗಳು, ಊರವರು ಎಲ್ಲರೂ ಎಲ್ಲರೂ ಸಹಕಾರದಿಂದ ಇಷ್ಟೊಂದು ಚೆನ್ನಾಗಿ ನಡೆದಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟ.